ಇದಕ್ಕೆ ಎಲ್ಲ ನಮ್ಮ ಉಸ್ತುವಾರಿ ಸಚಿವರು ಹಿಡ್ಕೊಂಡು ನಮ್ಮ ಈ ಜಿಲ್ಲೆಯ ಎಲ್ಲ ಶಾಸಕರು ನಮ್ಮ ಜೊತೆ ನಿಂತ, ರೈತರ ಜೊತೆ ನಿಂತ ಈ ಒಂದು ಹೋರಾಟಕ್ಕೆ ಒಂದು ಹೊಸ ರೂಪವನ್ನು ಪಡಿ ಕೊಡಬೇಕಂತ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನೀವೇ ನಾವು ಸಾಕಷ್ಟು ಈ ನಾವು ಕೃಷ್ಣಾ ನದಿಯಿಂದ ಸಾಕಷ್ಟು ಅನ್ಯಾಯಗಳು ಮೊದಲಿಂದ ಈಗಿಂದಲ್ಲ, ಸುಮಾರು ಇಪ್ಪತ್ತು ವರ್ಷಗಳಿಂದ ಅನ್ಯಾಯ ಅನುಭವಿಸ್ಕೊತ ಬಂದೆವು. ಯಾಕಂದ್ರೆ ಎಲ್ಲೋ ಅಲ್ಲಿ ಆಲ್ಮಟ್ಟಿ ಡ್ಯಾಮ್ ಮಾಡ್ರಿ, ಅಲ್ಲಿ ಮುಂದಿನವ್ರಿಗೆ ಜಮೀನುಗಳು ನೀರಾವರಿ ಮಾಡ್ರಿ, ನಮ್ಮ ನೀರ ಮುಳುಗಡೆ ಸತ್ತೋದು. ಕೋಟಿ ಜಮೀನ ಮೂವತ್ತು ಲಕ್ಷ ರೂಪಾಯಿ ಕೊಡಕತ್ರು, ಅಲ್ಲಿ ಲಕ್ಷ ಜಮೀನ ಕೋಟಿ ಕೋಟಿ ರೂಪಾಯಿ. ಅದು ಏನಾಗ್ತಿದೆ ಅನ್ಯಾಯ? ಎಟ್ಟು ಅನ್ಯಾಯ ಎಟ್ಟು ಅನ್ಯಾಯ ಸಹಿಸ್ಕೋಬೇಕು ನಾವು? ಇವತ್ತು ಇದ್ದ ನೀರನ್ನ ಮತ್ತೆ ಬಿಜಾಪುರ ಜಿಲ್ಲೆಗೆ ಒಯ್ದು ಅಂದ್ರೆ ನಾವು ಏನು ಕಂಡು ಇವ್ರಿಗೆ ತಿಳಿವತ್ತ, ಇವ್ರು ಏನು ನಿಗಂಗಿಲ್ಲ, ಇವ್ರು ಏನು ಮಾಡ್ಕೋಕಾಗಿಲ್ಲ, ನಾವು ಎಷ್ಟು ಬೇಕಾದ್ರೆ ನೀರು ಏನು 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 ಅದೇ ತಿಳ್ಕೊಂಡಿರ್ಬೋದು. ಆದ್ರೆ ನಾವು ಎಲ್ಲರೂ ಕೂಡಿ ನಾವು ಒಗ್ಗಟ್ಟಾಗಿ ಯಾರು ಎಲ್ಲರೂ ನಾವು ಒಗ್ಗಟ್ಟಾಗಿ ನಿಂತೀವಂದ್ರೆ ಈ ಹೋರಾಟಕ್ಕೊಂದು ಒಂದು ರೂಪ ರೂಪರೇಷೆ ಒಂದು ರೂಪರೇಷೆಯನ್ನು ಮಾಡ್ಕೊಂಡು ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಡಿದ್ವು ಅಂದ್ರೆ ನಮಗೆಲ್ಲ ನ್ಯಾಯ ಸಿಗುತ್ತೆ. ಏನಾಗಲಿ ನೋಡು, ಇದೇ ಒಂದು ಪಾರ್ಟ್ ಟು ಒಂದು ಅಣ್ಣವ್ರು ಒಂದು ಹೇಳ್ರಿ, ಪಾರ್ಟ್ ಟು ಒಂದು ನೀರು ಬಿಡಿಸೋ ವ್ಯವಸ್ಥೆ ಹೇಳ್ರಿ. ನೀರು ಬಿಡಿಸೋ ವ್ಯವಸ್ಥೆ ಆಗೋದಿಲ್ಲ ಅವ್ರು. ನೀವು ಗಜಮ್ ನಿಂತರು ಅವ್ರು ಮಹಾರಾಷ್ಟ್ರದವ್ರು ಯಾವಾಗ ನೀರು ಬಿಡ್ಬೇಕು ಅವಾಗ ಬಿಡ್ತಾರೆ. ನೀವು ಎಷ್ಟು ನೀರು ನಿಂತು ಹೊಯ್ಕೊಂಡ್ರೆ ಅವ್ರು ನೀರು ಬಿಡಂಗಿಲ್ಲ. ಅದಕ್ಕೆ ಆ ಪ್ಲ್ಯಾನ್ ಬಿಡುನು. ನಮಗೇನ ನಮ್ಮ ನೀರು ಬೇರೆ ಜಿಲ್ಲೆಗೆ ಹೋಗ್ಬಾರ್ದು, ನಮ್ಗೆ ಹೆಚ್ಚಿನ ನೀರು ಹೋಗ್ಲಿ, ನಮಗೆ ಕಡಿಮೆ ಆದ ನೀರು ಬೇರೆ ಜಿಲ್ಲೆಗೆ ಹೋಗ್ಬಾರ್ದು. ಇದನ್ನ ನಾವೆಲ್ಲರೂ ಮನಗಂಡ ದಯವಿಟ್ಟು ಇಲ್ಲೇನು ನಾವು ರಸ್ತೆದಾಗ ಕೂತೀವು, ಇದಕ್ಕೊಂದು ನ್ಯಾಯ ಸಿಗುವವರಿಗೆ ನಾವೆಲ್ಲರೂ ಕಂಕಣಬದ್ಧಾಗಿ ನಿಂದ್ರು ದಯವಿಟ್ಟು ಅಂಜದು ಓಡಿ ಹೋಗೋದು ಬೇಡ್ರಿ. ಇವತ್ತು ಅಂಜು ಓಡಿ ಹೋಗ್ತೀವಿ, ನಾಳೆ ನಮ್ಮ ದನಕರುಗಳ ನಾವು ನಮ್ಮ ಜಮೀನ ಎಲ್ಲ ಹಾಳಾಗಿ ಹೋಗ್ಬಿಡ್ತಾವ್ರಿ. ಅದಕ್ಕೆ ದಯವಿಟ್ಟು ಒಂದು ಶಾಂತಿಯುತವಾಗಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋನು. ಯಾರಿಗೂ ಅಸಭ್ಯ ಮಾತಾಡಲ್ಲ, ಯಾವ ಅಧಿಕಾರಿಗಳಿಗೂ ಯಾರಿಗೂ ಏನು ಅನ್ನಲ್ಲ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋನು. ಅವ ಅದು ಸಂಬಂಧಪಟ್ಟ ಅಧಿಕಾರಿಗಳು ಬಂದಾಗ ಅವ್ರ ಜೊತೆ ಚರ್ಚೆ ಮಾಡೋಣ ಅಂತ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್.
ಆಗ್ತೈತಂದ್ರ ಇವ್ರು ಹೆಚ್ಚಿಗೊಂದು ತಮ್ಮ ತಮ್ಮ ರಾಜಕೀಯ ಕಾರಣಕ್ಕಾಗಿ ಲಿಫ್ಟ್ ಇರಿಗೇಷನ್ ಮಾಡ್ಕೊಂಡಾರ ಅವ್ರ ಬಳಿಗೆ ಎಲ್ಲ ಕಡೆ, ನಮ್ಮ ಎಲ್ಲ ಕಡೆ ಹತ್ತನೇ ಕಡೆ ಒಂದು, ಈ ಕಡೆ ಒಂದು, ಎಲ್ಲ ಕಡೆ ಅವ್ರದ್ದು ನೀರಿನ ಅಲೋಕೇಶನ್ ಇರೋದು ಮಳೆಗಾಲ ಬೇಸಿಸ್ ಸ್ಕೀಮ್ ಇವೆಲ್ಲ. ಕೆವಿ ನೀರನ್ನ ಎತ್ತಿ ಅವ್ರ ಕೆವಿ ಇವನ್ನ ತುಂಬ್ಕೋಬೇಕು ಅನ್ನೋ ಉದ್ದೇಶಕ್ಕಾಗಿ ಅವನ ಲಿಫ್ಟ್ ಇರಿಗೇಷನ್ಗಳನ್ನ ಸರ್ಕಾರದಿಂದ ಹತ್ತು ಮಾಡ್ಕೊಂಡಾರ ಅವ್ರು. ಆದ್ರೆ ಈ ನಿತ್ ನೀರು ಎತ್ತುವಂಥದ್ದು ಅವಕ್ಕೆ ಯಾವಕ್ಕೂ ಪರ್ಮಿಷನ್ ಇಲ್ಲ. ಇವರು ತಮ್ಮ ರಾಜಕಾರಣದ ಪ್ರಭಾವ ಬಳಸ್ಕಿಸಿಂದ ಪ್ರಾದೇಶಿಕ ಆಯುಕ್ತರ ಕಡೆ ಆರ್ಡರ್ ಮಾಡಿಸ್ಕಿಸಿಂದ ನೀರು ಎತ್ತುವಂತ ಕೆಲಸ ಮಾಡತ್ತಾರು. ಈಗ ನಾವ ಈ ಕೃಷ್ಣಾ ನದಿ ತೀರದ ರೈತರು ಎಲ್ಲಾರು ಹಿಂಗ ಸುಮ್ ಕೂತೀವಂದ ಇದ್ದ ನೀರೆಲ್ಲ ಲಿಫ್ಟ್ ಮಾಡ್ಕೊಂತ ಕಿಸಿಂದ ಖಾಲಿ ಮಾಡ್ತಾರು. ಮತ್ತೆ ಬ್ಯಾಸ್ಗಿ ಲೈಟ್ ತೆಗೆದ ಈ ಹೊಳಿ ತೀರದ ಎಲ್ಲಾ ರೈತರನ್ನ ಸಾಯಿ ಹೊಡಿಯುವಂತ ಕೆಲಸ ಮಾಡತ್ತಾರ ಇವ್ರು. ಆ ಕಾರಣದಿಂದ ನಾವು ಹಿಂಗ ಸುಮ್ ಕುಂಡಲ್ದನ ಇನ್ನಷ್ಟು ಮಂದಿನೂ ಕರ್ಸುನು. ಈಗ ತಹಶೀಲ್ದಾರ್ಗೂ ಹೇಳುನು, ಅವನ ಈಗ ನೀರ್ ಎತ್ತುದನ್ನ ಬಂದ್ ಮಾಡ್ಬೇಕು, ಇರ್ಲಿಲ್ಲ ಅಂದ್ರೆ ನೀವು ರೋ ಇಲ್ಲಿ ನೆಲ ಕೂತ್ ಸ್ಟ್ರೈಕ್ ಮಾಡಿದ್ವಿ ಅಂದ್ರ ಅವ್ರಿಗೇನು ಬಿಸಿ ಹತ್ತ ಅಲ್ಲ. ರೋಡ್ ಬಂದ್ ಮಾಡ್ಬೇಕು. ಇಲ್ಲಿ ಬರ್ಲಿ ಅವ್ರು, ಪ್ರಾದೇಶಿಕ ಆಯುಕ್ತರು ಬರ್ಲಿ, ಅವ್ರ ನೀರಿಂದ ಏನ್ ಅಲೋಕೇಶನ್ ಐತಿ ತೋರ್ಸ್ಲ ಅದನ್ನ. ಅವ್ರು ಇರುದು ಮಳೆಗಾಲ ಬೇಸಿಸ್ ಹೊಳಿ ನೀರೇನು ಹರಿತಿರ್ತತಿ ಆ ಟೈಮ್ನಾಗ ಅವನ ನೀರ್ ಎತ್ತಿ ಕಿಸಿಂದ ಇದನ್ ಮಾಡುವಂತದ ಇವು ಪ್ರಾಜೆಕ್ಟ್ ಅದಾವು. ಮತ್ತ್ ಇವ್ರ ಕುಡಿ ನೀರಿಗೆ ತೇಳ್ ಕಿಸಿಂದ ಇಲ್ಲಿ ನೀರ್ ಆಗಿ ಮಾಡಿ ಅವ್ರಿಗೆ ಹೋದ್ ಕೊಟ್ರ ಈಗ ಅವ್ರಿಗೇನದ, ಅವ್ರ ಬೋರ್ ಹೊಡೆದ್ರೆ ಕುಡಿಯಾಕ ನೀರ್ ಸಿಗ್ತಾವ, ನಮಗೆಲ್ಲಿ ಸಿಗ್ತಾವ? ಬೋರ್ ಹೊಡೆದ್ರು ಸೌಳ್ ನೀರ್ ಸಿಗ್ತಾವ. ಅದಕ್ಕ ದಯಮಾಡಿ ನೀವೆಲ್ಲರೂ ಸಹಿತ ಜಾಗೃತ ಆಗಿ ಗಟ್ಟಿಯಾಗಿ ಈಗ ನೀವೇನು ಮನವಿ ಕೊಟ್ಟಿರಿಂದ ಅದನ್ನು ಓದಿ ಹೇಳಿ ಏನು ಕೊಟ್ಟರಿ, ನಾವು ತಹಸೀಲ್ದಾರ್ ಫೋನ್ ಮಾಡಿ ಹೇಳನು, ನೀವು ಇಲ್ಲಿ ಬರ್ಬೇಕು ಬಂದ್ ಕಿಸಿಂದ
ಫೋನ್ ಮಾಡಬೇಡ್ರಿ, ಈಗ ಗಡುವು ಕೊಟ್ಟತ್ರಿ.
ಹೇಳಿ
ಏ ಇಲ್ಲ ಇಲ್ಲ ಇಲ್ಲ, ಗಡುವು ಕೊಟ್ಟೈತಿ.
ಬಾ ಅಂತ ಹೇಳಿ ನೀವು ಹೇಳಿದ್ರೆ ಅವ್ರಿಗೇನ್ ಗೊತ್ತಾಗ್ತದ?
ಅಂದ್ರೆ ಕುಡಿಯೋ ನೀರಿನ ನೆಪದಲ್ಲಿ ಏನು ಈಗಾಗಲೇ ಕೆರೆಗಳನ್ನ ತುಂಬಿಕೊಂಡಾರ ಇಲ್ಲಿ ಮೇಲ್ಭಾಗದಲ್ಲಿ, ಬಬಲೇಶ್ವರ ಭಾಗದಲ್ಲಿ, ಅದು ಕುಡಿಯುವ ನೀರು ಬೇಕಾಗ್ಯಾವ ಅಂತೇಳಿ ಏನು ಸುಳ್ಳು ನೆಪ ಹೇಳ್ಯಾರ, ಅದು ಶುದ್ಧ ಸುಳ್ಳು ಐತಿ. ನಮಗ ತೀರಾ ಅನಿವಾರ್ಯ ಐತಿ, ಇಲ್ಲೇ ಭಾಳ ನೀರು ಕಡಿಮೆ ಐತಿ. ಗಲಗಲಿಯಿಂದ ಹಿಪ್ಪರಗಿ ಬ್ಯಾರೇಜ್ವರೆಗೂ ನೀರು ಇಲ್ಲಿ ನಿಲ್ಲಂಗಿಲ್ಲ. ಅಧಿಕಾರಿಗಳು ಏನಪ್ಪಾ ಅಂತಂದ್ರೆ ಒಂದು ಬ್ಯಾರೇಜಲ್ಲಿ ಇದು ಹಿಪ್ಪರಗಿ ಬ್ಯಾರೇಜ್ ನೀರಿನ ಮಟ್ಟ ನೋಡ್ತಾರ, ಇನ್ನೊಂದು ಆಲಮಟ್ಟಿ ನೀರಿನ ಮಟ್ಟ ನೋಡ್ತಾರ. ಇಲ್ಲಿ ಗ್ಯಾಪ್ನಲ್ಲಿರುವಂಥದ್ದು ಇಲ್ಲಿ ಬರೀ ನಮ್ಮಲ್ಲಿ ತುಂಬಿದಾಗ ಬರೀ ಹತ್ತು ಮೀಟ್ರ್ ನೀರು ಇರ್ತೈತಿ. ಇಲ್ಲಿ ಆ ಹತ್ತು ಮೀಟ್ರ್ ನೀರು ಆ ಒಂದೇ ತಿಂಗಳನ್ಯಾಗ ಖಾಲಿ ಆಗಿ ಹೋಗ್ತೈತಿ. ಅದೇ ರೀತಿ ಖಾಲಿ ಆಗೈತಿ, ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಹೋಗ್ಬೋದೇನೋ. ಆದ್ರೆ ನಾವು ಎದುರಿಸ್ಬೇಕಾದದ್ದು ಇನ್ನು ಜೂನ್ ಇಪ್ಪತ್ತು ಇಪ್ಪತ್ತೈದರ ತನಕ ನಮ್ಗೆ ಹೊಸ ನೀರು ಬರಂಗಿಲ್ಲ. ಇನ್ನು ಮೂರು ತಿಂಗಳು ಟೈಮ್ ಐತಿ. ಅಲ್ಲಿವರೆಗೆ ನಾವು ಯಾವ ರೀತಿ ಬೇಸಿಗೆ ಕಳಿಬೇಕು? ಯಾಕಂದ್ರೆ ಹಂಗೆ ನೋಡ್ಕೊಂಡು ಸುಮ್ಮನೆ ಇರ್ಬೇಕಾ? ಒಂದಿಷ್ಟು ಏನಾದ್ರೂ ನಾವು ಧ್ವನಿ ಐತಿ ಏನೋ ವ್ಯವಸ್ಥೆ ಮಾಡ್ಕೊಂಡ್ರೆ ಮಾತ್ರ ನಮ್ಮ ಬೆಳೆ ಉಳಿತಾವ ಅನ್ನುವಂಥ ನಿಟ್ಟಿನೊಳಗೆ ನಾವೆಲ್ಲರೂ ಕೂಡಿ ಇಲ್ಲಿ ಯೋಚನೆ ಮಾಡ್ಬೇಕಾಗೈತಿ. ದಯವಿಟ್ಟು ತಾವೆಲ್ಲರೂ ಹಿರಿಯರು ಬಂದಿರಿ. ನಾವು ಈಗಾಗಲೇ ಏನು ಮಾಡಿಪ್ಪ ಅಂತಂದ್ರೆ ಒಂದು.
ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಕೊಡ್ರಿ, ಇದನ್ನು ಬಂದ್ ಮಾಡೋನು. ಅವ್ರಿಗೆ ಪೊಲೀಸ್ನವ್ರಿಗೆ ಆಗಲಿ, ಒಂದು ಈಗ ಪೊಲೀಸರು ಅಷ್ಟೇ ಬಂದಾರ, ಅವ್ರಿಗೆ ಟೈಮ್ ಕೊಡ್ನು. ಯಾರನ್ನ ಡಿ ಸಿನ ಕರೆಸ್ತಾರೋ, ಎ ಸಿನ ಕರೆಸ್ತಾರೋ, ತಹಸೀಲ್ದಾರ್ನ ಕರೆಸ್ತಾರೋ, ಇದಕ್ಕೆ ಸಂಬಂಧಪಟ್ಟವ್ರು ಯಾರ್ದಾರು,
ಕಂದಾಯ ಅಧಿಕಾರಿಗಳು ಬರ್ಬೇಕ್ರಲ್ಲ.
ಯಾರು ಸಂಬಂಧಪಟ್ಟವ್ರು ಅದಾರೋ ಅವ್ರನ್ನ ಕರೆಸ್ಬೇಕು. ಅವ್ರಿಗೆ ಒಂದು ತಾಸು ಟೈಮ್, ಒಂದು ತಾಸು ಟೈಮ್ ಅವ್ರಿಗೆ ತಪ್ಪಿತಂದ್ರೆ ಮುಂದಿಂದು ನಮ್ದು ಏನೈತಿ, ಯಾವ ರೀತಿ ನಮ್ಮ ಚಳವಳಿ ಹೋರಾಟಕ್ಕೆ ಹೋಗತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಅವ್ರು ವಿಚಾರ ಮಾಡಬೇಕು, ಕರೆಸ್ಬೇಕು ಅವ್ರಿಗೆ ಒಂದು ತಾಸು ಟೈಮ್. ಡಿ ಸಿನೇ ಬರಲಿ ಅನ್ನೋದು ನಮಗೆ ಭಾಳ ಇದೈತಿ,
ಈಗ ಒಂದಾಗೈತ್ರಿ ಟೈಮ್.
ಆಗಲಿ ಅದು.